ఈ జన్మమే రుచి చూడడానికి దొరికెరా.
ಹಾಯ್ ಹಲೋ ಎಲ್ಲರಿಗೂ ನನ್ನ ನಮಸ್ಕಾರ. Welcome back to my channel. ಇವತ್ತು ನಾನೊಂದು ಸ್ಪೆಷಲ್ ರೆಸಿಪಿಯೊಟ್ಟಿಗೆ ಬರ್ತಾ ಇದ್ದೇನೆ. ಅದುವೇ ನಾಟಿ ಕೋಳಿ ಸುಕ್ಕ. ತುಳುವಲ್ಲಿ ಊರ್ದ ಕೋರಿದ ಸುಕ್ಕ, ಫೈಟರ್ ಚಿಕನ್ ಸುಕ್ಕ ಅಂತ ಸಹ ಹೇಳ್ತಾರೆ, ಮತ್ತು ಕಟ್ಟದ ಕೋರಿದ ಸುಕ್ಕ ಅಂತೆಲ್ಲ ಪನ್ಪೇರು. ಅವು ನಿಕ್ಲೆ ಗೊತ್ತುಂಡತೆ. ಈಗ ನಾವು ಹೇಗೆ ಮಾಡುದು ಅಂತ ಹೇಳಿ ಹೇಳ್ತೇನೆ ಬನ್ನಿ. ಚಿಕನ್ ನಾನು ಒಂದು ಎರಡು ಕೆ ಜಿ ಆಗುವಷ್ಟು ತಗೊಂಡಿದ್ದೇನೆ ನಾಟಿ ಕೋಳಿಯನ್ನು. ಅದನ್ನು ಚೆನ್ನಾಗಿ ವಾಶ್ ಮಾಡಬೇಕು. ವಾಶ್ ಮಾಡುವಾಗ ಎಲ್ಲ ಕ್ಲೀನ್ ಮಾಡಿ, ಯಾಕಂದರೆ ಅದರಲ್ಲಿ ಸ್ವಲ್ಪ ಬ್ಲಡ್ ಎಲ್ಲ ಇರುತ್ತೆ, ಅದೆಲ್ಲ ಸರಿಯಾಗಿ ಹೋಗಬೇಕು. ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ಸೈಡಲ್ಲಿ ಇಟ್ಟಿದ್ದಾರೆ ಅಮ್ಮ. ಅದಾದಮೇಲೆ ನಾವು ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ತೆಗೆಯುವ. ಒಂದು ಬ್ಯಾಡಗಿ ಮೆಣಸು, ಉದ್ದದ ಮೆಣಸು ಮೂವತ್ತು ತಗೊಂಡಿದ್ದೇನೆ. ಆಮೇಲೆ ಹತ್ತು ಚಿಕ್ಕ ಮೆಣಸು ಊರಿದ್ದು ಅದು ತಗೊಂಡಿದ್ದೇನೆ. ಮತ್ತು ಐದು ಸ್ಪೂನ್ ಕೊರಿಯಾಂಡರ್ ಹಾಕಿದ್ದೇನೆ, ಒಂದು ಸ್ಪೂನ್ ಜೀರಿಗೆ ಹಾಕಿದ್ದೇನೆ, ಮುಕ್ಕಾಲು ಸ್ಪೂನು ಮೆಂತೆ ಹಾಕಿದ್ದೇನೆ. ಆಮೇಲೆ ಒಂದು ಕಾಲು ಸ್ಪೂನಷ್ಟು ಪೆಪ್ಪರ್ ಹಾಕಿದ್ದೇನೆ, ಒಂದು ಈರುಳ್ಳಿ ಚಿಕ್ಕದು, ಅದಾದಮೇಲೆ ಒಂದು ಚಿಕ್ಕದು ಫುಲ್ ಇದು ಗಾರ್ಲಿಕ್ ಹಾಕಿದ್ದೇನೆ, ಬೆಳ್ಳುಳ್ಳಿ. ಅದನ್ನು ಗ್ರೈಂಡ್ ಮಾಡಿ ಒಂದು ಸೈಡಲ್ಲಿ ಇಡುವ. ನೆಕ್ಸ್ಟ್ ನಾನು ತೆಂಗಿನಕಾಯಿ ತುರಿದು ಅದನ್ನು ಉರಿತಾ ಇದ್ದೇನೆ. ಅದು ಉರಿಯುವಾಗ ಸ್ವಲ್ಪ ಅದಕ್ಕೆ ಟರ್ಮರಿಕ್, ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ದೇನೆ. ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಈಗ ತೊಳೆದು ಚಿಕನನ್ನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕಿದ್ದೇನೆ ನೋಡಿ. ಅದಕ್ಕೆ ಅಮ್ಮ ಗ್ರೈಂಡ್ ಮಾಡಿದ ಮಸಾಲವನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಅದಕ್ಕೆ ನೀರು ಸಹ ಹಾಕಿದ್ದಾರೆ ನೋಡಿ. ಅದು ಗಟ್ಟಿಯಾಗಿ ಕಡ್ದಿದ್ದೇವಲ್ಲ ಹಾಗೆ. ಅದನ್ನು ನೀವು ನೈಸಾಗಿ ಕಡಿಯುವುದು ಬೇಡ, ಸ್ವಲ್ಪ ತರಿ ತರಿ ಇದ್ರೂ ಸಹ ಚೆನ್ನಾಗಾಗತ್ತೆ. ನಿಮಗೆ ಹೇಗೆ ಹಾಗೆ ನೋಡ್ಬೋದು. ನಮ್ಮ ಮನೆಯಲ್ಲಿ ನಾವು ಹೀಗೇನೆ ಮಾಡೋದು, ಅದಕ್ಕೋಸ್ಕರ ಶೋಕ್ ಅವೇನು ಮಿಕ್ಸ್ ಮಲ್ಪುಗ ನಮ್ಮ ಗ್ಯಾಸ್ ಪೊತ್ತಾದು ಅವೇನು ಕೋರಿನ್ ದೀಕ ಕೋರಿನ್ ದೀದ್ ಐಕ್ ಶೋಕು ಕೈಲ್ ಪಾರ್ದು ಮಗ್ಪ್ಕ. ದಾಯ ಪಂಡ ಊರ್ದ ಕೋರಿ ಬೇಗ ಅಡಿಪತ್ತುನು, ಅವು ಬೆಯ್ಯರೆಗೆ ಮಸ್ತ್ ಟೈಮ್ ದೆತೊಂಡು. ಒಂಜಿ ಮುಕ್ಕಾಲು ಒಂಜಿ ಗಂಟೆ ಬೋಡೆ ಊರ್ದ ಕೋರಿ. ಅವು ಮಸ್ತ್ ಗಟ್ಟಿಪ್ಪು, ನಮ್ಮ ಇಂಚ ಕೋರಿದಲಕನೆ ಸಾಫ್ಟ್ ಇಪ್ಪುಜಿ. ಅವಿತ್ತೆ ಒಂಜಿ ಅರ್ಧ ಮುಕ್ಕಾಲು ಗಂಟೆ ಆನಗ ಅವೇನು ನಮ್ಮ ಅಪಾಪ ಕೈಲ್ ಪಾಡೊಂದು ಇಪ್ಪೊಡು. ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಅದನ್ನು ಓಪನ್ ಮಾಡುವ. ಓಪನ್ ಮಾಡುವ ಮೊದಲು ನಾವು ಆವಾಗ ಆವಾಗ ಅದಕ್ಕೆ ಸ್ಪೂನ್ ಹಾಕಿ ಚೆಕ್ ಮಾಡ್ತಾ ಇರಬೇಕು, ಇಲ್ಲದಿದ್ದರೆ ತಳ ಹಿಡಿತದೆ ಅದು, ಅದಕ್ಕೋಸ್ಕರ. ಈಗ ಅದು ಬೆಂದಿದೆ ಚೆನ್ನಾಗಿ. ಬೆಂದಾದ್ಮೇಲೆ ನಾವು ಫ್ರೈ ಮಾಡಿ ಇಟ್ಟದ್ದು ತೆಂಗಿನಕಾಯಿ ಇದೆ ಅಲ್ಲ, ಅದನ್ನು ಅದಕ್ಕೆ ಹಾಕಿ ಬಿಡುವ. ನಾನು ಅದರದ್ದು ವಿಡಿಯೋ ತೆಗಿಲಿಕ್ಕೆ ನನಗೆ ಆಗಲಿಲ್ಲ. ನೀವು ಫ್ರೈ ಮಾಡಿ ಇಟ್ಟದನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಕಲಸಿ, ಅದು ಡ್ರೈ ಆಗುವವರೆಗೆ ಅದನ್ನು ಇದು ಮಾಡಿ. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೇನೆ, ಒಂದು ಬೌಲಿಗೆ ಹಾಕಿ ಆ ಥರ ಡ್ರೈ ಆಗಬೇಕು.
ಅಂದರೆ ಡ್ರೈ ಆದರೆ ತುಂಬ ಚೆನ್ನಾಗಾಗತ್ತೆ. ನಿಮಗೆ ಸ್ವಲ್ಪ ಗ್ರೇವಿ ರೀತಿ ಬೇಕಿದ್ದರೆ ಗ್ರೇವಿ ರೀತಿ ಸಹ ಇಡ್ಬೋದು. ಇದನ್ನು ನಾವು ನೀರು ದೋಸೆ ಊಟಕ್ಕೆ ಎಲ್ಲ ತಿಂದರೆ ತುಂಬಾ ಚೆನ್ನಾಗಾಗಿರತ್ತೆ. ಬೌಲ್ಡ್ ಪಾಡ್ದು ದೋಷ್ಪ ಒಂದುಲ್ಲೆ ತುಲೆ ಎಂಚ ತೋಜುನತೆ ತೂನಾಗ ತಿನ್ಕಂದ ಆಪುಜೆ. ರಡ್ ರಡ್ ಕಾರ್ ಪಾಡ್ದೇರ್ ತುಲೆ, ಬಾರಿ ಟೇಸ್ಟ್ ಆತಂದ್ಲ. ನಿಕ್ಲೆ ಇಲ್ಲಡ್ ಟ್ರೈ ಮಲ್ಪುಲೆ, ನಿಕ್ಲೆಗ್ಲ ಇಷ್ಟ ಆಪುಂಡು. ಬೊಕ್ಕ ದಾದ ಪಂಡಂಡ ಐಕ್ ನೀರ್ ದೋಸೆದ ಕಾಂಬಿನೇಷನ್ ಬಾರಿ ಎಡ್ಡೆ ಆಪುಂಡದೆ. ಎಂಕುಲು ದುಮ್ನಾನಿ ರಾತ್ರೆ ಮಲ್ತಿನಿ, ಮನದಾನಿ ಕಾಂಡೆ ಅವು ಒರಿದಿತ್ತುಂಡು. ಅಂಚಾದ್ ಎಂಕುಲು ಕಾಂಡೆಗ್ ನೀರ್ ದೋಸೆ ಮಲ್ತ. ನೀರ್ ದೋಸೆ ದೊಟ್ಟಿಗೆ ತಿನ್ನಾಗ ಐತೊಟ್ಟಿಗೆ ಚಾಲ ಅವೇನು ಪಂಡುದು ಸುಖ ಇಜ್ಜಿ. ಅವೇನು ನಮ್ಮ ತಿಂದಿನನೆ ಗೊತ್ತಾಪುಂಡು ಆನಿದ ದಿನ ಇಜೆ ಬಾರಿ ಸೂಪರ್. ಲೇ ನೀರ್ ದೋಸೆ ಮೈತದು ಐಕ್ ಬಾಯಿ ಮುಚ್ಚಳ ಮುಚ್ಚಿದೆರ್, ಕಾಯ್ದಾಯ್ ಬೊಕ್ಕ ದೆತ್ತದು ಒಂಜೊಂಜಿ ಪ್ಲೇಟ್ಗೆ ಪಾಡೊಂದುಲ್ಲೆರ್. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಎನ್ನ ವಿಡಿಯೋ ಇಷ್ಟ ಏನಾಗ್ಲಿ ಪೂರೆಲ್ಲ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ಲ ಮಲ್ಪೊಲಿ. ಎಲ್ಲಿಯ ಬೌಲ್ಗೆ ಪಾಡ್ದು ಇಂದು ಕಾಂಡೆದ ಪೊರ್ತು ಕುಲೋಂದು ಚಾ ಪರ್ಕ ನಮ್ಮ ತುಲೆ ಎಂಚ ತೋಜುಂಡು ಮಾರ್ನಿಂಗ್ the weather ಎಂಕಲ್ನ ಅಲ್ಪದ. ಯಾನ್ ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಬಾಯ್.